ಓಂ ನಮಃ ಶಿವಾಯ. ಇವತ್ತಿನ ಈ ವಿಡಿಯೋದಲ್ಲಿ ತುಂಬ ಚಿಕ್ಕದಾಗಿರ್ತಕ್ಕಂತಹ ಆದರೆ ತುಂಬ ಅತ್ಯಂತ ಪವರ್ಫುಲ್ ಆಗಿರ್ತಕ್ಕಂತಹ ಒಂದು ಮಂತ್ರದ ಬಗ್ಗೆ ಚರ್ಚೆ ಮಾಡ್ತೀನಿ. ಯಾರೆಲ್ಲ ಈ ತಂತ್ರ ಮಂತ್ರ ಯಂತ್ರ ಕ್ಷೇತ್ರದಲ್ಲಿದ್ದಾರೆ, ಆಧ್ಯಾತ್ಮ ಕ್ಷೇತ್ರದಲ್ಲಿದ್ದಾರೆ, ಧಾರ್ಮಿಕ ಕ್ಷೇತ್ರದಲ್ಲಿರ್ತಾರೆ, ಅವರಿಗೆ ಈ ಓಂ ನಮಃ ಶಿವಾಯ ಅನ್ನೋ ಈ ಪಂಚಾಕ್ಷರಿ ಮಂತ್ರದ ಎಷ್ಟು ಶಕ್ತಿ ಸಾಮರ್ಥ್ಯಗಳ ಆಳ ಅಗಲಗಳ ಅರಿವಿದ್ದೇ ಇರುತ್ತೆ. ಈ ಪಂಚಾಕ್ಷರಿ ಮಂತ್ರದಿಂದ ಉದ್ಭವ ಆಗಿರ್ತಕ್ಕಂಥ ಮತ್ತೊಂದು ಮಂತ್ರ ಶಿವಾಯ ವಶಿ. ಈ ಮಂತ್ರದ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ಕೊಡ್ತೀನಿ. ಶಿವ ಅಂತೇಳಿದರೆ ಇಡೀ ಜಗತ್ತನ್ನು ಕಂಟ್ರೋಲ್ ಮಾಡ್ತಕ್ಕಂಥ ಒಂದು ಶಕ್ತಿ. ಈ ಶಿವ ಶಿವ ಪದವನ್ನು ನಾವು ಉಲ್ಟಾ ಬರೆದ್ರೆ ಅದು ವಶಿ ಅಂತೇಳಿ ಕರೆಸ್ಕೊಳ್ಳುತ್ತೆ. ವಶಿ ಅಂತೇಳಿದ್ರೆ ಅಗೇನ್ ವಶೀಕರಣ, ಟು ಕಂಟ್ರೋಲ್ ಅಂತೇಳಿ. ಈ ಶಿವಾಯ ವಶಿ ಮಂತ್ರವನ್ನು ಯಾರು ಅನುಷ್ಠಾನ ಮಾಡ್ತಾರೆ, ತಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ತಾರೆ, ಅವರ ಜೀವನ ಅವರ ಕಂಟ್ರೋಲಿಗೆ ಬರೋದಕ್ಕೆ ಪ್ರಾರಂಭ ಆಗುತ್ತೆ. ಅಂತೇಳಿದ್ರೆ ವ್ಯಕ್ತಿಯ ಜೀವನದಲ್ಲಿ ಪರಿಸ್ಥಿತಿಗಳು ವಿರುದ್ಧವಾಗಿದ್ದಾಗ, ಪರಿಸ್ಥಿತಿಗಳು ವಿಪಿ ವಿಪರೀತ ಇದ್ದಾಗ ಅಂಥ ಪರಿಸ್ಥಿತಿಗಳು ಆ ವ್ಯಕ್ತಿಯ ಪರವಾಗಿ ಆಗೋದಕ್ಕೆ ಪ್ರಾರಂಭ ಆಗುತ್ತೆ ಈ ಒಂದು ಮಂತ್ರದ ಶಕ್ತಿಯಿಂದ. ಜೊತೆಯಲ್ಲಿ ಆ ವ್ಯಕ್ತಿಯ ಜೊತೆಯಲ್ಲಿ ಯಾರೆಲ್ಲ ವ್ಯಕ್ತಿಗಳಿರ್ತಾರೆ, ವಸ್ತುಗಳಿರ್ತಾರೆ, ಅದು ಹೆಂಡತಿ ಆಗಿರ್ಬೋದು, ಗಂಡ ಆಗಿರ್ಬೋದು, ಮಕ್ಕಳಾಗಿರ್ಬೋದು, ಸಂಬಂಧಿಕರಾಗಿರ್ಬೋದು, ಸಹೋದ್ಯೋಗಿಗಳಾಗಿರ್ಬೋದು, ಅಥವಾ ಯಾವುದೇ ವ್ಯಕ್ತಿಗಳಿದ್ದರೂ ಸಹ ಆ ವ್ಯಕ್ತಿಗಳು ಈ ಒಂದು ಮಂತ್ರವನ್ನು ಯಾರು ಅನುಷ್ಠಾನ ಮಾಡ್ತಾರೆ ಆ ವ್ಯಕ್ತಿಗೆ ಆ ವ್ಯಕ್ತಿಯ ಕಂಟ್ರೋಲಿಗೆ ಬರೋದಕ್ಕೆ ಪ್ರಾರಂಭ ಆಗುತ್ತೆ. ಜೊತೆಲಿ ಯಾವುದೇ ವಸ್ತುಗಳು ಆ ವ್ಯಕ್ತಿಯ ಜೀವನದಲ್ಲಿ ಆ ವ್ಯಕ್ತಿಯ ಕಂಟ್ರೋಲಲ್ಲಿ ಇರುತ್ತೆ. ಒಟ್ಟಾರೆ ಆ ವ್ಯಕ್ತಿ ಈ ಒಂದು ಮಂತ್ರವನ್ನು ಜಪ ಮಾಡೋದ್ರಿಂದ ಅವನ ಇಡೀ ಜೀವನ ಆ ವ್ಯಕ್ತಿಯ ಕಂಟ್ರೋಲಲ್ಲಿ ಇರುತ್ತೆ. ಅಷ್ಟು ಪವರ್ಫುಲ್ ಆಗಿರ್ತಕ್ಕಂಥ ಮಂತ್ರ ಇದು. ಐದು ಬೀಜಾಕ್ಷರಗಳಿಂದ ರಚನೆ ಆಗಿರ್ತಕ್ಕಂಥ ಈ ಮಂತ್ರವು ದೀಕ್ಷೆ ಇಲ್ದಲೆ ಇಂತಹ ಮಂತ್ರಗಳನ್ನು ಅನುಷ್ಠಾನ ಮಾಡೋದು ಒಳ್ಳೆಯದಲ್ಲ. ಯಾಕಂತೇಳಿದ್ರೆ ತುಂಬ ಪವರ್ಫುಲ್ ಆಗಿರ್ತಕ್ಕಂಥವು. ಅದು ಯಾವುದ ಯಾರಾದರೂ ಒಬ್ಬ ಮಾರ್ಗದರ್ಶಕರ ಸಹಾಯದಲ್ಲೇ, ಅವರ ಮಾರ್ಗದರ್ಶನದಲ್ಲೇ ಈ ಒಂದು ಮಂತ್ರಗಳನ್ನು ಜೀವನದಲ್ಲಿ ಅಳವಡಿಸ್ಕೊಳ್ಬೇಕು. ಸಾಕಷ್ಟು ಜನ ವಶೀಕರಣದ ಮೇಲೆ ಯಾವುದಾದ್ರೂ ತುಂಬ ಪವರ್ಫುಲ್ ಆಗಿರ್ತಕ್ಕಂಥ ಮಂತ್ರವನ್ನು ಹೇ ಅದರ ಬಗ್ಗೆ ಮಾಹಿತಿ ಕೊಡಿ ಅಂತ ಕೇಳಿದ್ದಂಥವ್ರಿಗೆ ಈ ಒಂದು ವಿಡಿಯೋ ಮುಖಾಂತರ ತುಂಬ ಶಾರ್ಟ್ ಆಗಿರ್ತಕ್ಕಂತಹ ಈ ಶಿವಾಯ ವಶಿ ಮಂತ್ರದ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದೀನಿ. ಯಾರೆಲ್ಲ ಈ ಮಂತ್ರವನ್ನು ಅಳವಡಿಸ್ಕೊಳ್ಬೇಕು ಅಂತಿರ್ತಾರೋ ಅಂಥವರು ಒಬ್ಬ ಗುರುವಿನ ಅಥವಾ ಮಾರ್ಗದರ್ಶಕನ ಮಾರ್ಗದರ್ಶನದಲ್ಲಿಯೇ ಈ ಮಂತ್ರಗಳನ್ನು ಅನುಷ್ಠಾನವನ್ನು ಮಾಡಬೇಕು, ಈ ಮಂತ್ರವನ್ನು ಜಪ ಮಾಡಬೇಕು.
ಹೆಚ್ಚಿನ ಮಾಹಿತಿ ಬೇಕು ಅಂತೇಳಿದ್ರೆ ನನ್ನ mobile number seven zero double two zero seven zero two eight seven ಈ ನಂಬರಿಗೆ ವಾಟ್ಸಪ್ ಮುಖಾಂತರ ಅಥವಾ ಕರೆ ಮಾಡಿಬಿಟ್ಟು ಈ ಶಿವಾಯ ವಶಿ ಮಂತ್ರದ ಮತ್ತಷ್ಟು ಮಾಹಿತಿಗಳನ್ನು ಅಥವಾ ಮತ್ತಷ್ಟು ಹೆಚ್ಚಿನ ಮಾಹಿತಿಗಳನ್ನು ತಿಳ್ಕೊಳ್ಬೋದು. ದೇವರೆಲ್ಲರಿಗೂ ಆಯುಷ್ಯ ಆರೋಗ್ಯ ನೀಡಲಿ. ಓಂ ನಮಃ ಶಿವಾಯ.